ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Vinutha. Welcome all, welcome back to my YouTube channel.
Satyabhama Satyabhama ಕೋಪವೇನೆ ನನ್ನಲ್ಲಿ.
Guys, ನಾನು, ಪ್ರೇಕ್ಷಾ, ಪ್ರೇಕ್ಷರ ಅಪ್ಪ ಅಮ್ಮ ಎಲ್ಲ ಸೇರಿಕೊಂಡು ಎಲ್ಲಿ ಹೋಗ್ತಿದ್ದೀವಿ?
ಅದು Kerala ಹತ್ರ ಇರೋ ಒಂದು ಕಣ್ಣೂರು ಬೀಚ್ಗೆ ಹೋಗ್ತಿದ್ದೀವಿ.
ಬೀಚ್ ಅಲ್ಲ, ಬೀಚ್.
ಸೊ ಎರಡು ಟೆಂಪಲ್, ಆಮೇಲೆ ಒಂದು ಬೀಚ್ ಅನ್ಸುತ್ತೆ.
ಎರಡು ಬೀಚ್, ಎರಡು ಟೆಂಪಲ್.
ಇಲ್ಲ, ಒಂದೇ ಬೀಚ್.
ಚಾಲೆಂಜಾ?
ಚಾಲೆಂಜ್.
ಚಾಲೆಂಜಾ ಅಂಕಲ್? ಎರಡು ಟೆಂಪಲ್, ಎರಡು ಬೀಚ್ ಅಲ್ವಾ?
ಏ, ಒಂದೇ ಬೀಚ್ ಅಲ್ವಾ? ನೀವು చెప్పండి, ಕಣ್ಣೂರು ಬೀಚ್ ఒకటే ತಾನೆ?
ಇಲ್ಲಿ ನಮ್ಮ ಅಂಕಲ್ ರೆಡಿ ಆಗಿದ್ದಾರೆ. Simple and elegant. ದೆವ್ವ ದೆವ್ವ ರೆಡಿ ಆಗೋದು. ಎಷ್ಟು ಗಂಟೆಗೆ ಹೊರಡ್ತಿರೋದು ಈಗ? ಟೈಮ್ ಎಷ್ಟು? 5:20 ಆಗಿದೆ.
5:30 ಹೋಗೋಣ.
ಅಮ್ಮ, ನಿದ್ದೆ ಮಾಡೋಕೆ ಬಿಡಲ್ಲ ಗೈಸ್ ಇವಳು. 50 ಸಲ ಎದ್ದೊಳಿಸ್ತಾಳೆ. ಸೊ ಬನ್ನಿ, ಹೋಗ್ತಾ ತೋರಿಸ್ತೀನಿ ಹೇಗಿರುತ್ತೆ ಅಂತ.
I I.
ಇವಳಿಗೂ ತಿನ್ಸಿ.
ತಿನ್ನಲ್ಲ ಅದು, ಅಲ್ಲಿ ಹುಷಾರಿಲ್ಲ.
ಬಾಯಿಗೆ ಕೊಡಿ. ಡೈಲಿ ತಿನ್ನಿಸ್ತೀರಾ?
ಹ್ಞೂ.
ಅದಕ್ಕೆ ಇಲ್ಲೇ ಇರೋದು. ಏನು ಚೆನ್ನಾಗಿ ಕ್ಯಾಚ್ ಹಿಡಿತದೆ, ಏನು ಚೆನ್ನಾಗಿ ಕ್ಯಾಚ್ ಹಿಡಿಯುತ್ತೆ.
ಹಾಂ.
ಸೊ ಗೈಸ್, ನಾವು Kerala ಗೆ ಬಂದು ರೀಚ್ ಆಗಿದ್ದೀವಿ.
ಬಂದ್ಬಿಟ್ಟಿದ್ದೀವಿ.
ಇವಾಗ ಕಾಫಿ ಬ್ರೇಕ್ ನಿಲ್ಲಿಸಿದ್ದಾರೆ. ಇನ್ನೊಂದು ಅವರಲ್ಲಿ ದೇವಸ್ಥಾನ ರೀಚ್ ಆಗ್ತೀವಿ, ಅದು ರಾಜರಾಜೇಶ್ವರಿ ಟೆಂಪಲ್ಗೆ.
ಮೇ ಬಿ ಈಗ 9:30.
ಬಟ್ ನಮಗೆ ಗೊತ್ತಿರಲಿಲ್ಲ ಅಲ್ಲಿ
ಕುರ್ತಾ ಹಾಕ್ಬೇಕಂತೆ ಟ್ರೆಡಿಷ್ನಲ್.
ಟ್ರೆಡಿಷ್ನಲ್
ನಾವಿಬ್ರು ಫುಲ್ ಮಾಡ್ರನ್ ಆಗಿ ಬಂದ್ಬಿಟ್ಟಿದ್ದೀವಿ.
ಅಲ್ಲಿ ಕುರ್ತಾ ಅಂತೆ.
ಅಂದರೆ ಜೀನ್ಸ್ ಮತ್ತು ಟಾಪ್ ಹಾಕೊ ಬಂದಿದ್ದೀವಿ. ನಮ್ಮಮ್ಮ ಒಬ್ಬರೇ ಕುರ್ತಾ ಹಾಕೊ ಬಂದಿದ್ದಾರೆ, ನಮ್ಮಪ್ಪನೂ ಜೀನ್ಸು ಮತ್ತು ಶರ್ಟ್ ಹಾಕೊ ಬಂದಿದ್ದಾರೆ.
ಸೊ ನೋಡಬೇಕು.
ನೋಡೋಣ ಅಲ್ಲಿ ಹೋದ್ಮೇಲೆ ಏನಾಗುತ್ತೆ ಅಂತ.
ಸೊ
ಸೊ ಈಗ ಮಾರ್ನಿಂಗ್ 9:30, 9:30ನಾ?
9:30 ಏಯ್, 8 guys, 8:30.
8:30, 8:30, sorry.
Wrong information ಕೊಡ್ತಾಳೆ ಹೇಳು.
ಹಾಂ, ಕಾಲು
ಮಮ್ಮಿ, ಮಸ್ತಿ mummy. To the Kerala. ಇವಾಗ ನಾವು ಬಂದಿದ್ದೀವಿ.
ಫೋಟೋ ತೆಗ್ಸ್ಕೊಂಬರೋಣ ಬಾ. ಹಿಂಗಾಗ್ಲಿಂದ ಹಿಂಗೆ ಶೇಕ್ ಹೊಡೆದು.
ಸೊ ಈಗ ನಾವು ಎಲ್ಲಿಗೆ ಬಂದಿದ್ದೀವಿ? ರಾಜರಾಜೇಶ್ವರಿ ಟೆಂಪಲ್ಗೆ ಬಂದಿದ್ದೀವಿ. ಹಿರಿ ಗೈಸ್, ಫೋಟೋ ತೆಗೆಸ್ಕೊಂಡ್ಬಿಡ್ತೀವಿ.
ಟೆಂಪಲ್ ಸೂಪರಾಗಿದೆ, ಬಟ್ ನಮ್ಮನ್ನ ಅಲೋ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ನಾವು ವೇರ್ ಮಾಡಿದ್ದೀವಿ ಜೀನ್ಸ್ ಪ್ಯಾಂಟ್ ಟಾಪ್. ನಮ್ಮ ಅಂಕಲು ಕೂಡ ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಹಾಕಿದ್ದಾರೆ, ಶರ್ಟ್ನ, ಸಾರಿ, ಟೀ ಶರ್ಟ್ನ. ನಾನು ಏನೇನೋ ಮಾತಾಡ್ತಾ ಇದ್ದೀನಲ್ಲ.
ಇವ್ರಿಗೆ ಹುಚ್ಚಿಡ್ದಿದೆ, ಏನೇನೋ ಮಾತಾಡ್ಬಿಡೋದು, ಆಮೇಲೆ ಕಟ್ ಮಾಡಿಬಿಡೋದು. ನಮ್ಮನ್ನು ಪ್ಯಾಚ್ ಮಾಡ್ಕೊಂಡು ನಾವೇನೇನೋ ಮಾತಾಡಿರೋದನ್ನೆಲ್ಲ ಹಾಕೋದು.
I am the vlogger.
ಥೂ, ಮಖ ವ್ಲಾಗ್. ಇವಳ ಮುಖಕ್ಕೆ ವ್ಲಾಗ್ ಬೇರೆ.
ಅದಕ್ಕೇನೆ ನಿಮ್ಮದೆಲ್ಲ ಅಜೀಬಾಗಿ ಹಾಕೋದು, ನಮ್ಮ ಮತ್ತೆ ಕ್ಯೂಟ್ ಕ್ಯೂಟಾಗಿ ಹಾಕೋದು. ಸರಿ ಸರಿ, ಮನೆ ತೋರಿಸ್ತೀನಿ ಟೆಂಪಲ್. ಈಗ ಸೊ ಗೈಸ್, ಇವಾಗ ನಾವು ಟೆಂಪಲ್ಗೆ ಹೋಗಿ ದರ್ಶನ, ಅಂದರೆ ಒಳಗಡೆ ಬಿಡಲಿಲ್ಲ. ಏನಕ್ಕೆ ಬಿಡಲಿಲ್ಲ?
ಅಂದರೆ 7 o'clock ಮೇಲೆ ಗರ್ಲ್ಸ್ನ ಬಿಡ್ತಾರೆ ಅಂತ ಅಲ್ಲೇನೋ ಒಂದು ರೂಲ್ಸ್ ಅಂತೆ.
ಗೊತ್ತಿಲ್ಲ. ಸೊ ಈಗ ತಿಂಡಿ ತಿನ್ನೋದಕ್ಕೆ ಬಂದಿದ್ದೀವಿ, ಹೋಟೆಲ್ ವಸಂತ ವಿಹಾರ್.
ವಸಂತ್ ವಿಹಾರ್.
ಹೊಟ್ಟೆ ಅಂತೂ ತುಂಬ ಹಸಿತಿದೆ ನನಗೆ. ನಿಂಗೆ?
ನನಗೆ ಹಾಸ್ಟೆಲಲ್ಲಿ ಇದೇ ಟೈಮ್ ನಾನು ಊಟ ತಿಂಡಿ ಮಾಡೋದು. ಸೊ ನಾನು ತಲೆ ಬಾಚಬೇಕು.
Kerala ದಲ್ಲಿ ಚಳಿ ಅಂದ್ಕೊಂಡ್ರೆ ಫುಲ್ಲು ಬಿಸಿಲಿದೆ, ಹೆವಿ ಹಾಟ್ ಇದೆ.
ಅಬ್ಬಾ, ಸುಸ್ತಾಗೋಯ್ತು ನನಗೆ.
ಒಂದು ಪ್ಲೇಸ್ ನೋಡೋಷ್ಟರಲ್ಲೇ ಸುಸ್ತಾಯ್ತು ನಮಗೆ.
ಬೀಚ್ ಹತ್ರ ಇನ್ನೂ ಜಾಸ್ತಿ ಬಿಸಿಲಿರುತ್ತಂತೆ, ಲೈಕ್ ಹಾಟ್ ವೆದರ್ ಇರುತ್ತಂತೆ.
ಹಾಟ್
ನೋಡೋಣ.
ಏನ ತಿಂಡಿ ತಿನ್ಕೊಂಡು ಆ ಟೆಂಪಲಿಂದ ಈ ಟೆಂಪಲ್ ಒಂದು 11 ಕಿಲೋಮೀಟರ್ಸ್ ಇದೆ.
ಆ ಟೆಂಪಲಿಂದ ಈ ಟೆಂಪಲ್ ಯಾಕೆ ಹೇಳು? ನೇಮ್ ಗೊತ್ತಿಲ್ವಲ್ಲ, ಹೇಳು, ನೇಮ್ ಹೇಳು.
ಅದು
ರಾಜರಾಜೇಶ್ವರಿ ಟೆಂಪಲ್.
ರಾಜರಾಜೇಶ್ವರಿ ಟೆಂಪಲ್, ಇದು ಶಿವನ್ ಟೆಂಪಲ್ಲು.
ಶಿವನ್ ಟೆಂಪಲ್ ಅಲ್ಲ, ಇದಕ್ಕೆ ನೇಮ್ ಇದೆ.
ಏನು ಮುತ್ತ ಗೊತ್ತಿಲ್ಲ, ಅವಳಿಗೆ ಗೊತ್ತಿಲ್ಲ, ನನ್ಗೆ ಹೇಳಕ್ ಬಂದಳೆ, ನನ್ಗೆ ಹೇಳಕ್ ಬಂದವಳೆ.
ಮುತ್ತಪ್ಪನ್ ಟೆಂಪಲ್ ಸಮಥಿಂಗ್. ನನಗೆ
ಸೊ ಅದಕ್ಕೆ ಬಂದಿದ್ದೀವಿ. ಇಲ್ಲ ನೆಕ್ಸ್ಟು ಬೀಚ್. ಅಮ್ಮ ತುಂಬ ಸೆಕೆ ಇದೆ ಗೈಸ್. ಫುಲ್ ನನ್ನನ್ನು ಹೊಡ್ದು ಹೊಡ್ದು ಸಾಯಿಸ್ಬಿಡ್ತಾಳೆ.
ನಾನು ಫಸ್ಟು ಅಮ್ಮ ಉಲ್ಟಾ ಹೇಳಬೇಕು.
ಎಷ್ಟು ಎಷ್ಟು ಹೊಡಿತಾಳೆ ಗೊತ್ತಾ, ಎಷ್ಟು ಗೋಳಿಕೊಂತಾಳೆ ಗೊತ್ತಾ.
ಇಷ್ಟು ತಲೆ ಬಾಚ್ಕೊಂಡು ನಾನು ಹೋಗ್ಬೇಕು. ನನ್ನ ಟೆಂಪಲ್ ಮುಗಿದ್ರೆ ಆಯಿತು.
ಹೆವಿ ಹೆವಿ ಬಿಸಿಲಿದೆ, ಹೆವಿ ಬಿಸಿಲಿದೆ. ಪ್ರೇಕ್ಷನ್ಗೆ ಮಲಯಾಳಂ ಕುಟ್ಟಿ ಆಗ್ಬೇಕಂತ ಆಸೆ ಅಂತೆ.
ಆಗೋಣ.
ನೋಡಿ, ಈ ಸರಿ ಮದುವೆ ಮಾಡ್ಕೊಂಬಿಡು, ಡೈಲಿ ಮಲಯಾಳಂ ಕುಟ್ಟಿ
ಆಮೇಲೆ
ಹಾಕೊಂಡು ಕುಟ್ಟದೆ ನಿನ್ನ.
ನಾನು ನಮ್ಮ ಅಪ್ಪ ಅಮ್ಮನ ಬಿಟ್ಟು ಬರಲ್ಲ.
ಗೈಸ್ ನೋಡ್ತೀನಿ, ಎಲ್ಲಿ ಹೋಗ್ತೀನಿ, ಇಲ್ಲೇ ಇರ್ತೀನಿ. ಅಮ್ಮ ಶೆಕೆ ದೇವಿ, ಆದ್ರೂ ನನ್ನ ಫೇಸಲ್ಲಿ ಗ್ಲೋ ಬರ್ತಿದೆ.
ಹಾಂ ಮಕ್ಕ 50 ಪ್ರಾಡಕ್ಟ್ ಹಚ್ಕೊಂಡ್ರೆ ಹಿಂಗೆ ಆಗೋದು.
50 ಏನು ಹಚ್ಚಿಲ್ಲ, ಇದು ಸನ್ಸ್ಕ್ರೀನ್ ಹಚ್ಚಿರೋದು.
ಒಂದಿನ ಇವಳ್ದು ಸ್ಕಿನ್ ಕೇರ್ನ ಅದು ಇದು ಮಾಡಿಸ್ತೀನಿ ಗೈಸ್, ಎಲ್ಲನೂ.
ಏನು ಮಾಡಿಸ್ತೀಯ?
ಚಾಫಲ್ ಹೆಂಗೆ ಮಾಡಿದ್ನಲ್ಲ ಆ ಥರ ಮಾಡ್ತೀನಿ.
ಸೊ ಗೈಸ್ ಬನ್ನಿ ದೇವಸ್ಥಾನಕ್ಕೆ ಹೋಗಿ ಸಿಗೋಣ. ಗೈಸ್ ದರ್ಶನ ಆಯಿತು. ಹೆವಿ ಬಿಸಿಲಿದೆ, ಆಗ್ತಿಲ್ಲ. ಬೀಚ್ಗೆ ಹೋಗಿ ಬಿದ್ದರೆ ಸಾಕು ಅನ್ನಿಸ್ತಿದೆ.
ಫೋಟೋಶೂಟ್ ಅದು ಇದು ಏನೇನೋ ಅನ್ಕೊಂಡ್ವಿ, ಫೋಟೋಸ್ ಹಂಗೆ ಮಾಡೋಣ ಹಿಂಗೆ ಮಾಡೋಣ, ಏನೋ ಆಗ್ತಿಲ್ಲ.
ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ, ಹೋಗಿ ಬಿದ್ದರೆ ಸಾಕು ಬೀಚ್ ಒಳಗಡೆಗೆ.
ಅಬ್ಬಾ ನಮ್ಮ ಕರ್ನಾಟಕನೇ ಬೆಸ್ಟ್ ಅನ್ಸುತ್ತೆ ಅಲ್ಲ ಸುತ್ತಾಡಕ್ಕೆ.
ಯಪ್ಪ, ಆದರೂ ನಮ್ಮ ಕರ್ನಾಟಕದಲ್ಲಿ ಇಷ್ಟೊಂದು ಬಿಸಿಲು, ಇಷ್ಟೊಂದು ಸೆಕೆ ಎಲ್ಲ ಇಲ್ಲ.
ಎಷ್ಟು ಅಬ್ಬಾ
ಸತ್ತೋಗ್ತಿದ್ದೀವಿ Kerala ಬಂದು, ಎಷ್ಟೊತ್ತಿಗೆ ಮೈಸೂರಿಗೆ ಹೊರ್ಟೋಗ್ತೀವೋ ಅನ್ನಿಸ್ಬಿಟ್ಟಿದೆ.
ಇಲ್ಲಿರೋ ಜನ ಅದು ಹೆಂಗೆ ಸಸ್ಟೈನ್ ಆಗ್ತಾರೋ ದೇವ್ರಿಗೆ ಗೊತ್ತು.
ಅವ್ರಿಗೆ ಅಡ್ಜಸ್ಟ್ ಆಗ್ಬಿಟ್ಟಿರುತ್ತೆ, ಅವ್ರಿಗೆ ಅಡ್ಜಸ್ಟ್ ಆಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಪ್ಲೇಸಿಗೆ ಬಂದಾಗ ಅವ್ರಿಗೆ ಚಳಿ ಅನ್ಸ್ಬೋದು.
ಚಳಿ ಇದ್ರೂ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ಬೋದು ಗೈಸ್, ಬಿಸಿಲಿದ್ರೆ ಆಗಲ್ಲ. ಏನಾಯ್ತು?
ಅದೇ ಈಗ.
ಅಲ್ಲೇ ಬಂದಿದ್ದು ಅಂತ. ಎಷ್ಟು ಸ್ವೆಟ್ ಆಗ್ತಿದೀವಿ ನೋಡಿ, ಲಿಟ್ರಲಿ ಅಮ್ಮ, ಲಿಟ್ರಲಿ ಆಗಲ್ಲ. Kerala ಗೆ ಯಾರು ಈ ಟೈಮಲ್ಲಿ ಬರೋಕ್ಕೆ ಹೋಗ್ಬೇಡಿ, ಬಂದರೆ ಚಳಿಗಾಲದಲ್ಲಿ ಬನ್ನಿ ಅಲ್ವಾ?
Winter season best.
ಚಳಿಗಾಲ ಅಂದ್ರೇನು, ವಿಂಟರ್ ಸೀಸನ್ ಅಂದ್ರೇನು?
ಇಲ್ಲೇ ನಿನ್ನ ಹತ್ರ ಮಾತಾಡಕ್ ಆಗಲ್ಲ ಗೈಸ್.
ಅಪ್ಪ ಎಷ್ಟು ಸ್ವೆಟ್ ಆಗ್ತಿದೆ, ಸಿ ಐಸ್ ಎಷ್ಟು ಸ್ವೆಟ್ ಆಗಿದ್ದೀವಿ ನೋಡಿ ಅವಳನ್ನ.
ಇವಳನ್ನೇನ್ ನೋಡ್ತೀರಾ ಈ ಮುಷ್ಡಿನ? ಈ ಮುಷ್ಡಿನಿ
One day trip. ಸಾರಿ, ನಾನು ಏನಕ್ಕೆ ಬಂದಿದ್ದೀವಿ ಅಂತಲೇ ಹೇಳಿಲ್ಲ.
ಏನ್ ಬಿಟ್ಟು ಬಂದಿದ್ದೀವಿ ಅಂದ್ರೆ,
ಏನು ಸ್ಪೆಷಲ್ ಬಂದಿದ್ದು ನಾವು Kerala ಗೆ?
ಹಾಂ ನಮ್ಮ ಅಪ್ಪ ಅಮ್ಮಂದು ಆ್ಯನಿವರ್ಸರಿ ಇತ್ತು. ಸೊ ಜಸ್ಟ್ ಲೈಟಾಗಿ ಒನ್ ಡೇ ಟ್ರಿಪ್ ಮಾಡೋಣ ಅಂತ ಅನ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ.
ಇವ್ರ ಅಪ್ಪ ಅಮ್ಮನ ಆ್ಯನಿವರ್ಸರಿ ಇರೋದು, ನಾನು ಎಳ್ಕೊ ಬಂದವಳೆ.
ಏನು ಬರಲ್ಲ ಅನ್ಕೊಂಡ ಇವ್ರ ಅಪ್ಪ ಅಮ್ಮ ರೆಡಿ ಇದ್ರು ಕಳ್ಸೋಕ್ಕೆ, ಈ ಕೋತಿಗೆ ಬರೋಕ್ಕೆ ಸ್ವಲ್ಪ ಇದು ಮುಜುಗರ ಅಲ್ಲ, ಕೊಬ್ಬು ಕೊಬ್ಬು ಅಂತಾರೆ ಗೊತ್ತಾ, ಯಾವ ಶಯೂ ಇಲ್ಲ, ಅದೆಲ್ಲ ಏನೂ ಇಲ್ಲ ನಮ್ಮ ಫ್ಯಾಮಿಲಿಯಲ್ಲಿ ಇವಳಿಗೆ.
ನಾನು ಬರಲ್ಲ ಅಂತ ಮುಜುಗರ, ಶೈನೆಸ್, ಶೈನೆಸ್, ನಾಚಿಕೆ, ನಾಚಿಕೆ.
ಇನ್ನು ನನಗೇನೆ ಇದು ಮಾಡಿಬಿಡ್ತಾಳೆ.
ಇಲ್ಲೇ ನಂಗೆ ನಾಚಿಕೆ ಮಾನ ಮರ್ಯಾದಿಲ್ಲ ಅಂತ ಹಿಂದೆ.
ಏನೂ ಇಲ್ಲ, ಏನೂ ಇಲ್ಲ.
ನಿಮಗಿಲ್ಲ, ನಿನಗಿಲ್ಲ.
ಓಪನ್ ಆಗಿ ಹೇಳ್ತಿದ್ದೀನಿ ಗೈಸ್, ನನ್ನ ಫ್ರೆಂಡ್ಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ.
ಸೊ ಅಷ್ಟೇ. ಬಟ್ ಇಲ್ಲಿನ ಪ್ಲೇಸ್ ಚೆನ್ನಾಗಿದೆ, ಮರ ಗಿಡ ಎಲ್ಲ ಹಸ್ರು ಹಸ್ರಾಗಿದೆ.
ಇಷ್ಟು ಹಸ್ರಾಗಿದ್ರು ಸ್ವಲ್ಪನೂ ಲೈಕ್ ಗಾಳಿ ಇಲ್ಲ.
ಗಾಳಿ ಇಲ್ಲ.
ಆಮೇಲೆ ಹಾಂ, ತಿಂಟಮ್ಮ.
ಮಾವಿನಕಾಯಿ. ತಿಂಟಮ್ಮ. ನನಗೂ ಸ್ವಲ್ಪ ಸ್ವಲ್ಪ ಕೊಂಚ ಕೊಂಚ ತೆಲುಗು ವಸ್ತಾವು.
ಕೊಂಚ ಬರಲ್ಲ, ಡೌ ಡೌ ಮಾಡೋದು.
ಈಗ ನಾನು ಹೇಳಲಿಲ್ವಾ?
ಇದೇನಿದು?
ಸೊ ಈಗ ಮ್ಯಾಂಗೋ ತಿನ್ನಕ್ಕೆ ಬಂದಿದ್ದೀವಿ. ಪನಿಗಳು ಅಂಕಲ್ ಬೇವರಲ್ಲೇ ಸ್ನಾನ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಶ್ರೀಧರ್ ಅವರೇ?
ಹೆಲ್ತಿ ಪರ್ಸನ್ ಅಂತ, healthy person.
Healthy person.
Healthy ಪರ್ಸನ್ಗಳಿಗೆ ಹೆಚ್ಚು ಬೆವರು ಬರುತ್ತೆ.
ಹಂಗಾರೆ
ಯಾಕೆಂದ್ರೆ ದೇಹದಲ್ಲಿರೋ ಕಶ್ಮಲಗಳನ್ನೆಲ್ಲ ಆಚೆ ಹಾಕ್ತಾರೆ. ಯಾರಿಗೆ ಬೆವರು ಬರಲ್ಲ, ಕಶ್ಮಲಗಳನ್ನೆಲ್ಲ ಒಳಗಡೆ ಇಟ್ಕೊಂಡಿರ್ತಾರೆ. ಹಾಗಾಗಿ ಹೆಲ್ತಿ ಪರ್ಸನ್ ಅಂತ ನಮ್ಮ ಅನುಭವ.
Right question for a wrong person. ಖುಷಿ ಆಗಿದೆಯಾ Kerala ಗೆ ಆ್ಯನಿವರ್ಸರಿಗೆ ಬಂದಿರೋದು? ಆ್ಯನಿವರ್ಸರಿ ಮುಗ್ದಾದ್ಮೇಲೆ ಬಂದಿರೋದು?
ಆನಿವರ್ಸರಿ ಮುಗ್ದಿಲ್ಲ, ಮನೆಗೆ ಹೋದ್ಮೇಲೆ ಮುಗಿಯುತ್ತೆ. ಯಾಕೆಂದ್ರೆ ನಾವಿನ್ನೂ ಮನೆಗೆ ತಲುಪಿಲ್ವಲ್ಲ, ಮುಗ್ದಿಲ್ಲ.
ಯಾಕೆ? ಹೌದಾ?
ಹಾಂ, ಮನೆ ಹಾಂ, ಮನೆ ಬಿಟ್ಬಿಟ್ಟಿದೀವಿ, ನಿನ್ನೆನೆ ಮನೆ ಬಿಟ್ಬಿಟ್ಟಿದ್ದೀವಿ.
ನೆನ್ನೆ ಆ್ಯನಿವರ್ಸರಿ. ನೆನ್ನೆನೇ ಮನೆ ಬಿಟ್ಬಿಟ್ರಾ?
ಈಗ ರಾವ್ಕಾಲ ಹೊರ ಆಗ ಶುರುವಾಗಕ್ಕೂ ಮುಂಚೆ ಬಿಟ್ಬಿಡ್ತಾರೆ ಗೊತ್ತಾ?
ಅಪ್ಪ.
ಏ, ಮೂವ್ ಮಾಡ್ಬಿಡ್ತೀವಿ ಗಾಡಿನ ಹಂಗೆ.
ನಾನು ಏನು ಕೇಳ್ದೆ, ನೀವೇನು ಹೇಳಿದ್ರಿ? ಒಂದು ಕಲ್ಲಂಗಡಿ ಹಂಗೆ ನೋಡಿ ಗೈಸ್, ಕುಯ್ಯಕ್ಕೆ ಬರ್ತಾ ಇಲ್ಲ. Healthy person. ಇದೊಂದು ತಿಂಡಿ ಪೋತಿ.
ತೋರಿಸ್ತೀನಿ ಈಗ.
ಇದೊಂದು ತಿಂಡಿ ಪೋತಿ.
ಯಾವ ರೀತಿ ಕಟ್ ಮಾಡೋದಂತ ತೋರಿಸ್ತೀನಿ.
ಇಷ್ಟು ಸಮ್ಮರ್ಗೆ.
ಸೊ ನಮ್ಮ ಅಂಕಲು ಕೂಡ ವ್ಲಾಗರ್ ಆಗಿದ್ದಾರೆ, ಯೂಟ್ಯೂಬರ್ ಆಗಿದ್ದಾರೆ. ಅವ್ರದ್ದು ಒಂದು ಚಾನಲ್ ಇದೆ. ನಿಮ್ಮ channel name?
Sridhar life hacks.
ಎಲ್ಲ ಸಬ್ಸ್ಕ್ರೈಬ್ ಮಾಡಿ.
ಗೈಸ್, ವಾಟರ್ ಮಿಲನ್ನು ಈ ಸಮ್ಮರ್ಗೆ ವಿನೂತನ್ ಕೊಡದೆ ತಿಂತಾ ಇದ್ರೆ ಎಷ್ಟು ಸಕ್ಕತ್ತಾಗಿರುತ್ತೆ ಗೊತ್ತಾ?
ಅಲ್ಲಿ ನಮ್ಮಪ್ಪ ಕೊಡ್ತಾರೆ ಹೋಗಿ.
ಬೇಡ.
ಏನೇ ನಿಂದು? ಸೊ ಗೈಸ್, ನಾವಿವಾಗ ಪಯಂಬಳಂ ಬೀಚಿಗೆ ಬಂದಿದ್ದೀವಿ. ಈಗ ಹೋಗಿ ಮುಳುಗೋದೇನೆ. ತೋರಿಸ್ತೀನಿ ಇದು ಹೇಗಿದೆ ಅಂತ. ಇವಾಗ ಸ್ವಲ್ಪ ತಣ್ಣಗಾಗ್ತಿದೆ.
So guys, ನಾವು Kannur ಡ್ರೈವಿಂಗ್ ಬೀಚ್ನ ನೋಡಿಕೊಂಡು ರಿಟರ್ನ್ KR ನಗರಕ್ಕೆ ಹೋದ್ವಿ. ಯಾಕಂದರೆ ನೈಟ್ ಒಂದೇ ಟ್ರಿಪ್ ಆಗಿತ್ತು ಅಷ್ಟೇ. ನೈಟ್ ನಾವು ಮನೆಗೆ ಹೋದಾಗ 11:30 ಆಗಿತ್ತು ಅನಿಸುತ್ತೆ. ಹೆವಿ ನಿದ್ದೆ ಬರ್ತಿತ್ತು, ಹೋದ ತಕ್ಷಣ ಮಲ್ಕೊಂಡ್ಬಿಟ್ವಿ. ಅದಕ್ಕೇ ಎಂಡಿಂಗ್ ವ್ಲಾಗ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಏನಪ್ಪ ಅಂತಂದರೆ ಅವತ್ತು ನಮ್ಮ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಇತ್ತು. ಯಾರೆಲ್ಲ ನೋಡಿದ್ದೀರಾ ಕಮೆಂಟ್ ಮಾಡಿ. ನಮ್ಮ ಇಂಡಿಯಾ ವಿನ್ ಆದರು. So that's it for today's vlog. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಇಷ್ಟ ಆದರೆ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇನ್ನಷ್ಟು ವೀಡಿಯೋಸ್ಗಳಿಗೆ. And bye bye, see on the next vlog.